ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ the media ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಹುಡುಗಿಯ ಹೆಸರು ಸಮೃದ್ಧಿ ಎಂಬ ಯುವತಿಯನ್ನು ನಾನು ನಿಮಗೆ ಪರಿಚಯಿಸುತ್ತಾ ಇದ್ದೇನೆ. ಸಮೃದ್ಧಿ ಬೆಂಗಳೂರಿನ ನಿವಾಸಿ, ಪ್ರಸ್ತುತ ಬ್ಯಾಂಕ್ ಅಧಿಕಾರಿ. ವೃತ್ತಿಪರ ಜೀವನದಲ್ಲಿ ಅವಳು ತನ್ನ ಶ್ರಮ, ಕೌಶಲ್ಯ ಮತ್ತು ಹೊಣೆಗಾರಿಕೆಯಿಂದ ಎಲ್ಲರ ಮೆಚ್ಚುಗೆಯನ್ನು ಕೂಡ ಗೆದ್ದಿದ್ದಾಳೆ. ಅವಳಿಗೆ ಓದುವುದು, ಪ್ರವಾಸ ಮಾಡುವುದು, ಕ್ರೀಡೆ ಮತ್ತು ಸಾಮಾಜಿಕ ಸೇವೆಗಳಲ್ಲಿ ಹವ್ಯಾಸಗಳನ್ನು ಕೂಡ ಹೊಂದಿದ್ದಾಳೆ. ಅವಳ ಜೀವನ ಶೈಲಿ ಸುಸ್ಥಿರ, ನಿಯಮಿತ ಮತ್ತು ಸೃಜನಾತ್ಮಕವಾಗಿದೆ. ಸಮಯ ಪಾಲನೆ, ಜವಾಬ್ದಾರಿ ಮತ್ತು ಸಹಾನುಭೂತಿ ಅವಳ ಪ್ರಮುಖ ಲಕ್ಷಣಗಳು ಕೂಡ ಆಗಿವೆ. ಫ್ರೆಂಡ್ಸ್, ಇಂತಹ ಸಮೃದ್ಧಿಯವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಅವಳು ಬಯಸುವಂತಹ ಸಂಗಾತಿ ಗೌರವ, ಪ್ರೀತಿ ಮತ್ತು ಜೀವನದ ಉದ್ದೇಶವನ್ನು ತಿಳಿಯುವ ವ್ಯಕ್ತಿ ಬೇಕು ಎಂದು ಕೇಳಿಕೊಂಡಿದ್ದಾರೆ. ಹಾಗೆ ಆತ್ಮವಿಶ್ವಾಸ, ಸ್ನೇಹಪರ ಮತ್ತು ಕುಟುಂಬವನ್ನು ಗೌರವಿಸುವಂತಹ ವ್ಯಕ್ತಿಯಾಗಿರಬೇಕು. ಹಣ ಅಥವಾ ಸ್ಥಾನದ ಮೇಲೆ ಗಮನವನ್ನು ಹರಿಸದ ಜೀವನಕ್ಕೆ ಮೌಲ್ಯವನ್ನು ನೀಡುವಂತಹ ವ್ಯಕ್ತಿ ಬೇಕು ಎಂದು ಕೇಳಿಕೊಂಡಿದ್ದಾರೆ. ಸಮಸ್ಯೆಗಳನ್ನು ಸಮಾಧಾನದಿಂದ ಎದುರಿಸಲು ತಿಳಿಯುವ, ಹೃದಯಪೂರ್ವಕ ಪ್ರೋತ್ಸಾಹವನ್ನು ನೀಡುವ ಸಂಗಾತಿ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗೆ ಅವಳಿಗೆ ಮುಖ್ಯವಾಗಿರುವುದು ಪರಸ್ಪರ ಬೆಂಬಲ, ಸಂವಾದ ಮತ್ತು ಪ್ರೀತಿ. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ the media channel ಮೂಲಕ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಇವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ದಿ ಸಮೃದ್ಧಿಯವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸಮೃದ್ಧಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಸಮೃದ್ಧಿ ಧೈರ್ಯವಂತಳು, ಶ್ರಮಪರಳು, ಶಾಂತ ಮನಸ್ಸಿನವಳು ಎಂದು ಕೂಡ ಹೇಳಲಾಗ್ತಿದೆ. ಸಮಯ ಪಾಲನೆ, ಜವಾಬ್ದಾರಿ, ಸ್ನೇಹಪರತನ ಅವಳ ಪ್ರಮುಖ ಲಕ್ಷಣಗಳು ಕೂಡ ಆಗಿವೆ. ಹಾಗೆ ಎಲ್ಲರೊಂದಿಗೆ ಸುಂದರ ಸಂಬಂಧವನ್ನು ಬೆಳೆಸುವುದು ಅವಳನ್ನು ವಿಶೇಷವನ್ನಾಗಿಸುತ್ತದೆ. ಆತ್ಮವಿಶ್ವಾಸ, ಸಹಾನುಭೂತಿ ಮತ್ತು ಪ್ರೋತ್ಸಾಹ ಅವಳ ವ್ಯಕ್ತಿತ್ವವನ್ನು ಹೊಳಿಸುತ್ತದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಕೆಲಸದ ಸವಾಲುಗಳು ಮತ್ತು ಬಲವಾದ ಪರಿಸ್ಥಿತಿಗಳು ಅವಳನ್ನು ಹಿಂಡಿಸಲಿಲ್ಲ. ಬದಲಾಗಿ ಅವಳು ಇನ್ನಷ್ಟು ದೃಢವಾಗಿ ಮುಂದೆ ಸಾಗಿದ್ದಾಳೆ. ಜೀವನದಲ್ಲಿ ಎದುರಾದ ಅಡೆತಡೆಗಳು ಅವಳನ್ನು ಬಲಿಷ್ಠಳನ್ನಾಗಿ ಮಾಡಿವೆ. ಈ ಅನುಭವಗಳು ಅವಳ ವ್ಯಕ್ತಿತ್ವದಲ್ಲಿ ತಾಳ್ಮೆ, ಬುದ್ಧಿವಂತಿಕೆ ಮತ್ತು ಗಂಭೀರತೆಯನ್ನು ಕೂಡ ನೀಡಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಎಂದರೆ ಸಂಗಾತಿಯೊಂದಿಗೆ ಪ್ರೀತಿ, ಗೌರವ, ಸಹಾಯ ಮತ್ತು ಒಗ್ಗಟ್ಟಿನ ಜೀವನ ಅವಳಿಗೆ ಬೇಕಾದದ್ದು ಆಗಿದೆ. ಆತ್ಮವಿಶ್ವಾಸಿ, ಸ್ನೇಹಪರ ಮನಸ್ಸು, ಶ್ರದ್ಧವಾಗಿರುವ ಸಂಗಾತಿ, ಜೀವನದಲ್ಲಿ ಪರಸ್ಪರ ಬೆಂಬಲ, ಪ್ರೋತ್ಸಾಹ ಮತ್ತು ಸಂವಾದ ಮುಖ್ಯ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಮದುವೆ ಜೀವನವು ಸಹಜ ಹಾಗೆ ಸಂತೋಷಕರ ಮತ್ತು ಸಂವಾದಮಯವಾಗಿರಬೇಕು ಎಂದು ಕೂಡ ಇವಳ ನಂಬಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರೆ, ಯಾರಿಗಾದರೂ ಪ್ರೀತಿ, ಗೌರವ ಮತ್ತು ಜೀವನ ಪರಿಷ್ಕಾರಕ್ಕೆ ಮೌಲ್ಯವನ್ನು ನೀಡುವವರು ಬನ್ನಿ, ಅಥವಾ ನಾನು ಯಾರಿಗಾದರೂ ನಿಮಗೆ ಇಷ್ಟವಾಗಿದ್ದರೆ ಬೇಗ ನನ್ನನ್ನು ಸಂಪರ್ಕಿಸಿ ಎಂದು ಕೂಡ ಇವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ಈ ಹುಡುಗಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಈ ಹುಡುಗಿಯ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.